ತವರು ಜಿಲ್ಲೆಯಲ್ಲಿ ಪ್ರಾಬಲ್ಯ ಮೆರೆಯೋದಕ್ಕೆ ಸಿಎಂ ಈಗ ರಣತಂತ್ರವನ್ನ ರೂಪಿಸ್ತಾ ಇದ್ದಾರೆ. ಮೈಸೂರು ಗೆಲ್ಲಲೇಬೇಕು ಅಂತ ಹೇಳಿ ಸಿದ್ದರಾಮಯ್ಯ ಶತಪ್ರಯತ್ನ ಮಾಡ್ತಾ ಇದ್ದಾರೆ. ಸೊ ಹಾಗಾಗಿ ಶಿವಮೊಗ್ಗದಲ್ಲೇ ಬೀಡು ಬಿಟ್ಟಿರುವಂತಹ, ಮೈಸೂರಿನಲ್ಲಿ ಬೀಡು ಬಿಟ್ಟಿರುವಂತಹ ಸಿದ್ದರಾಮಯ್ಯ ಈಗ ರಣತಂತ್ರಗಳನ್ನ ಹೆಣಿತಾ ಇದ್ದಾರೆ. ಮೈಸೂರು ಗೆಲ್ಲಲೇಬೇಕು ಅನ್ನುವಂಥ ಒಂದು ಪಣ ತೊಟ್ಟಿದ್ದಾರೆ. ಮೈಸೂರು ಗೆಲ್ಲೋದಕ್ಕೆ Operation Hasta ಕೂಡ ಶುರು ಮಾಡಿದ್ದಾರೆ CM Siddaramaiah. ಇವತ್ತು ಕಾಂಗ್ರೆಸ್ ಸೇರ್ಪಡೆ ಆಗ್ತಾ ಇದ್ದಾರೆ BSY ಆಪ್ತ CM Siddaramaiah ಮತ್ತು DCM ಡಿಕೆ ಶಿವಕುಮಾರ್ ಸಮ್ಮುಖದಲ್ಲಿ ಪಕ್ಷವನ್ನ ಸೇರ್ಪಡೆ ಆಗ್ತಾ ಇದ್ದಾರೆ. HV Rajeev, Bhyrappa ಇವರೆಲ್ಲರೂ ಕೂಡ ಇವತ್ತು ಕಾಂಗ್ರೆಸ್ಗೆ ಸೇರ್ಪಡೆ ಆಗ್ತಾ ಇದ್ದಾರೆ. ಸೊ ಒಟ್ಟಿನಲ್ಲಿ ರಂಗೇರಿದೆ ಈಗ ಮೈಸೂರು ಕೊಡಗು ಲೋಕಸಭಾ ಕ್ಷೇತ್ರದ ಚುನಾವಣಾ ಅಖಾಡ ಇವತ್ತು ರೆಸಾರ್ಟ್ನಿಂದ. ಸೊ ಮೈಸೂರಿಗೆ CM Siddaramaiah ಅವರು ಬರ್ತಾರೆ. ಸೊ ಅಲ್ಲಿಗೆ 11 ಗಂಟೆಗೆ ಕಾಂಗ್ರೆಸ್ ಸೇರ್ಪಡೆಯ ಕಾರ್ಯಕ್ರಮ ಕೂಡ ಹಮ್ಮಿಕೊಳ್ಳಲಾಗಿದೆ. ಮೈಸೂರಿನ ವಿದ್ಯಾರಣ್ಯಪುರಂ ಭೂತಾಳೆ ಮೈದಾನದಲ್ಲಿ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದಾರೆ. ಇದರಲ್ಲಿ CM Siddaramaiah, ಸಚಿವ ಡಾಕ್ಟರ್ HC Mahadevappa ಹಾಗೆ ಸಚಿವ ವೆಂಕಟೇಶ್ ಇವರೆಲ್ಲರೂ ಕೂಡ ಇರ್ತಾರೆ. ಜೊತೆಗೆ ಕಾಂಗ್ರೆಸ್ನ ಅಭ್ಯರ್ಥಿಯಾಗಿರುವಂತಹ ಮೈಸೂರು ಕೊಡಗು ಲೋಕಸಭಾ ಕ್ಷೇತ್ರಕ್ಕೆ ಕಾಂಗ್ರೆಸ್ ಅಭ್ಯರ್ಥಿಯಾಗಿರುವಂತಹ ಎಂ ಲಕ್ಷ್ಮಣ್ ಇವರು ಕೂಡ ಭಾಗಿಯಾಗ್ತಾ ಇದ್ದಾರೆ. ಮೂಡಾ ಮಾಜಿ ಅಧ್ಯಕ್ಷರು ಹಾಗೆ HV Rajeev ಮತ್ತು KV Mallesh, ಮಾಜಿ ಮೇಯರ್ ಭೈರಪ್ಪ ಇವರೆಲ್ಲರೂ ಕೂಡ ಕಾಂಗ್ರೆಸ್ ಸೇರ್ಪಡೆ ಆಗ್ತಾ ಇದ್ದಾರೆ. ಕುತೂಹಲ ಅಂತ ಹೇಳಿದ್ರೆ ರಾಜೀವ್ ಅವರು BS Yediyurappa ಅವರು ಮತ್ತೆ BY Vijayendra ಅವರಿಗೆ ಸಾಕಷ್ಟು ಆಪ್ತರಾಗಿದ್ದಂಥವ್ರು. ಆದ್ರೆ ನಿನ್ನೆ ಕೂಡ ಮಾತನಾಡ್ತಾ HV Rajeev ಹೇಳಿದ್ದು, CM Siddaramaiah ಅವರ ಕೈ ಬಲಪಡಿಸೋದಕ್ಕೆ ನಾನು ಪಕ್ಷಕ್ಕೆ ಸೇರ್ಪಡೆ ಆಗ್ತಾ ಇದ್ದೀನಿ, ಅವರ ಗ್ಯಾರಂಟಿ ಯೋಜನೆಗಳು, ಅವರು ಮಾಡ್ತಾ ಇರುವಂತಹ ಜನಪರ ಕಾರ್ಯಗಳು, ಇದನ್ನೆಲ್ಲವನ್ನು ಕೂಡ ಮೆಚ್ಕೊಂಡು ಇನ್ನಷ್ಟು ಬಲ ತುಂಬಬೇಕು ಸಿದ್ದರಾಮಯ್ಯ ಅವರಿಗೆ ಅಂತ ಹೇಳಿ ನಾನು ಕಾಂಗ್ರೆಸ್ ಬರ್ತಾ ಇದ್ದೀನಿ ಅನ್ನೋ ಒಂದು ಮಾತುಗಳನ್ನ HV Rajeev ಅವರು ಹೇಳಿದ್ದಾರೆ.